ನನ್ನ ಹೆಸರು ಎ ವಿದ್ಯಾಲಕ್ಷ್ಮಿ. ಇಲ್ಲಿ ಹುಬ್ಳಿ ಧಾರವಾಡದ ವಿದ್ಯಾನಿಕೇತನ್ PU science ಕಾಲೇಜಲ್ಲಿ ಸೆಕೆಂಡ್ PUC complete ಮಾಡಿ ಬೋರ್ಡ್ ಎಕ್ಸಾಮ್ನಲ್ಲಿ 598 out of 600 ಬಂದಿದೆ. ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದಿದೆ. ತುಂಬ ಸಂತೋಷವಾಗಿದೆ. ಕಾಲೇಜ್ ಫ್ಯಾಕಲ್ಟಿಯಿಂದ ತುಂಬ ಸಪೋರ್ಟ್ ಇತ್ತು. ನಮ್ಮ ಚೌಗ್ಲಾ ಸರ್ ಸಪೋರ್ಟ್, ಶ್ರೀದೇವಿ ಮ್ಯಾಮ್ ಮತ್ತು ಪ್ರಿನ್ಸಿಪಲ್ ಸರ್, ನಮ್ಮ ಕಾಲೇಜ್ ಫ್ಯಾಕಲ್ಟಿ ತುಂಬ ಸಪೋರ್ಟಿವ್ ಆಗಿದ್ದರು. ಯಾವಾಗ ಕೇಳಿದ್ರು ಡೌಟ್ ಸಾಲ್ವ್ ಮಾಡೋಕೆ ಅವ್ರು ರೆಡಿಯಾಗಿದ್ದರು. ನಾನೇನು ಪ್ರೈವೇಟ್ ಕೋಚಿಂಗ್ ಕ್ಲಾಸಸ್, ಟ್ಯೂಷನ್ಸ್ ಏನೂ ಹೋಗಲಿಲ್ಲ. ಎಲ್ಲ ಮನೆಯಲ್ಲೇ ಪ್ರಿಪೇರ್ ಆಗ್ತಿತ್ತು. ಕಾಲೇಜ್ನಲ್ಲಿ ಎಲ್ಲರೂ ಎಲ್ಲ ಪ್ರಿಪ್ರೇಷನ್ ಆಗ್ತಿತ್ತು ನಂದು. ಫ್ಯಾಕಲ್ಟಿನ ಸಪೋರ್ಟ್ 100% ಇತ್ತು. ನಮ್ಮ ಪೇರೆಂಟ್ಸು ತುಂಬ ಸಪೋರ್ಟಿವ್ ಆಗಿದ್ದರು. ಇಲ್ಲಿ ಎನ್ವೈರ್ಮೆಂಟ್ ತುಂಬ ಚಲೋ ಇದೆ. ಓದೋಕ್ಕೆ, ಕಲಿಸ್ಕೊಡೋಕ್ಕೆ ತುಂಬ ಚಲೋ ಇದೆ ಸರ್ ಎನ್ವೈರ್ಮೆಂಟ್. ಸರ್, ಕಾಲೇಜ್ನಲ್ಲಿ ಮ್ಯಾಕ್ಸಿಮಮ್ ಪ್ರಿಪ್ರೇಷನ್ ಆಗ್ತಿತ್ತು ಸರ್. 8:20 to 5:40 college ಮಟ್ಟ ಎಲ್ಲ ಪ್ರಿಪ್ರೇಷನ್ ಎಲ್ಲ ಆಗ್ತಿತ್ತು ಸರ್. ಆಮೇಲೆ ಮನೆಗೆ ಹೋಗಿ 4 to 5 hours ನಾನು ಸೆಲ್ಫ್ ಸ್ಟಡೀಸ್ ಮಾಡ್ತೀನಿ ಸರ್. ಆಮೇಲೆ ಸಂಡೇಸ್ ಇಲ್ಲ ಹಾಲಿಡೇಸ್ ಏನಾದ್ರು ಸಿಕ್ಕರೆ 17 to 18 hours studies ಆಗ್ತಿತ್ತು ಸರ್. ಸೆಲ್ಫ್ ಪ್ರಿಪ್ರೇಷನ್ ಆಗ್ತಿತ್ತು ಸರ್. ನಮ್ಮ ಕಾಲೇಜ್ ಅವರು ಚಲೋ ಮಾಡ್ಯೂಲ್ಸ್ ಕೊಡ್ತಾರೆ, ಸ್ಟಡಿ ಮಟೀರಿಯಲ್, ಅದೇ ಓದ್ತೀನಿ ಸರ್. ಅದೇ ನಾವು ಪ್ರಿಪೇರ್ ಆಗಿ ಎಕ್ಸಾಮ್ ಬರ್ತೀನಿ ಸರ್. ಪರಿಶ್ರಮ ಮಾಡ್ಬೇಕು ಸರ್, ಅಭ್ಯಾಸ ಮಾಡ್ಬೇಕು, ಡೈಲಿ ಅಭ್ಯಾಸ ಮಾಡ್ಬೇಕು ಸರ್. ಸಂಡೇಸ್ನು ಅಭ್ಯಾಸ ಮಾಡ್ಬೇಕು ಸರ್. ಫ್ಯಾಕಲ್ಟಿನ ಸಪೋರ್ಟ್ ತುಂಬ ಐತೆ ಸರ್. ಅವ್ರ ಕಡೆ ಡೌಟ್ಸ್ ಸಾಲ್ವ್ ಮಾಡ್ಬೋದು. ಪೇರೆಂಟ್ಸ್ ತುಂಬ ಸಪೋರ್ಟಿವ್ ಆಗಿರ್ತಾರೆ ಸರ್. ಕಾಲೇಜ್ ರೆಗ್ಯುಲರ್ಲಿ ನಾ ಅಟೆಂಡ್ ಆಗ್ತಿದ್ದೆ ಸರ್. 100% ಅಟೆಂಡೆನ್ಸ್ ಆಯ್ತು ನಂದು. ಎಲ್ಲ ಎಕ್ಸಾಮು ನಾ ಅಟೆಂಡ್ ಆಗ್ತಿದ್ದೆ ಸರ್. ಆಮೇಲೆ ಸೆಲ್ಫ್ ಸ್ಟಡೀಸ್ನು ಸ್ವಲ್ಪ ಟೈಮ್ ಕೊಡ್ಬೇಕು ಸರ್. ಸೆಲ್ಫ್ ಸ್ಟಡೀಸ್ ತುಂಬ ಇಂಪಾರ್ಟೆಂಟ್ ಆಗ್ತದೆ ಸರ್. ಸರ್, ಇದು ಒಂದು ವರ್ಷ ಕಠಿಣ ಪರಿಶ್ರಮ ಪಡೆದರೆ ನಮ್ಮ ಮಮ್ಮಿ ಪಪ್ಪಾಗ ಅವ್ರು ತುಂಬ ಸಂತೋಷವಾಗ್ತದೆ, ನಮ್ಮದು ಸಂತೋಷವಾಗ್ತದೆ. ಚಲೋ ರ್ಯಾಂಕ್ ಬಂದಿದ್ರೆ ಅಂದರೆ. ನನಗೂ ಅರ್ಲಿ ಬಿಗಿನಿಂಗ್ ನನಗೂ ಅದು ಮೊಬೈಲ್ ಅಡಿಕ್ಷನ್ ಇತ್ತು ಸರ್. ನಾನು ತುಂಬ ಮೊಬೈಲ್ ನೋಡ್ತಿದ್ದೆ. ಆದರೆ ನನ್ನ ಟೀಚರ್ಸ್, ನನ್ನ ಪೇರೆಂಟ್ಸ್ ನಂಗೆ ತುಂಬ ಮೋಟಿವೇಟ್ ಆದರು, ತುಂಬ ಸಪೋರ್ಟ್ ಆಗಿದ್ದರು ಸರ್ ನನಗೆ. ಅವ್ರ ಸಹಾಯದಿಂದನೇ ನಾ ಇಲ್ಲೇ ನಿಂತಿರೋದು, ಇಲ್ಲೇ ಫಸ್ಟ್ ರ್ಯಾಂಕ್ ಪಡೆದಿರೋದು. ಅವರಿಗೆ thanks sir, credits to all of them.
The number 1 college in Hubli, Vidyaniketan ಕಾಲೇಜಿನಲ್ಲಿ ಸ್ಟಡೀಸ್ ಮಾಡಿದರು. PUCನಲ್ಲಿಯೂ ಫಸ್ಟ್ ಬಂದಿದ್ದಾಳೆ, ಕಾಲೇಜ್ ಫಸ್ಟ್ ಅವಳೇ. ಸೆಕೆಂಡ್ ಇಯರ್ನಲ್ಲಿ ಅವಳು ಸ್ಟೇಟ್ ಫಸ್ಟ್ ಬಂದಿದ್ದಾಳೆ. ತುಂಬ ಸಂತೋಷ. ಅವಳ ಫ್ಯಾಕಲ್ಟೀಸ್ ಎಲ್ಲ ತುಂಬ ಹೆಲ್ಪ್ ಮಾಡಿದರು. ಕ್ವಶನ್ಸ್ ಎಲ್ಲ ಕೊಡೋದು, ಒಂದು ದಿವಸ ಅವಳೇ ರಜಾ ಹಾಕೋದೇ ಇಲ್ಲ. ಫುಲ್ ಡೇ ಫುಲ್ ಅಟೆಂಡೆನ್ಸ್ ಬಂದಿದೆ. ಕ್ವಶನ್ ಪೇಪರ್ ಅವಾಗ ಅವಾಗ ಸಾರ್ ಕೊಡ್ತಾರೆ. ಅವಳು ಎಲ್ಲ ಪ್ರಿಪೇರ್ ಮಾಡಿ ಆನ್ಸರ್ಸ್ ಎಲ್ಲ ಚೆಕ್ ಮಾಡಿದ್ದಾಳೆ, ಎಲ್ಲ ಮಾಡಿದ್ದಾಳೆ. ಅವಳು ತುಂಬ ಕಷ್ಟಪಟ್ಟಿದ್ದಾಳೆ. ಅದಕ್ಕೆ ರಿಸಲ್ಟು ಬಂದಿದ್ದೆ. ತುಂಬ ಸಂತೋಷ, ಖುಷಿ.